ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಏನು ಆರ್ ಸಿ ಬಿ ಈ ಸಲ I P L ಗೆದ್ದಿದ ಗೆದ್ದ ಒಂದು ಖುಷಿಯಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡಿದರು. ಆ ಒಂದು ವಿಜಯೋತ್ಸವ ಹೇಗಾಯಿತು? ಹನ್ನೊಂದು ಸಾವಿಗೆ ಕಾರಣ. ಅದಕ್ಕೆ ಕಾರಣ ಯಾರು? ಯಾರು ಇಮಿಡಿಯೇಟ್ ಮೂರು ಮ್ಯಾಚ್ ಗೆದ್ದ ತಕ್ಷಣ ನಾಲ್ಕಕ್ಕೆ ನೀವು ವಿಜಯೋತ್ಸವವನ್ನು ಆಯೋಜನೆ ಮಾಡಿದರೆ ಪೊಲೀಸ್ ಇಲಾಖೆ ಅದಕ್ಕೆ ಸೂಕ್ತವಾದ ಭದ್ರತೆಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮೂರನೇ ತಾರೀಕು ಏನು ಮೂರನೇ ತಾರೀಕಿಗೆ ನಾವು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಆ ವಿಜಯೋತ್ಸವಕ್ಕೆ ಭದ್ರತೆ ಕೊಡೋದು ಕಷ್ಟ ಸಾಧ್ಯ ಆಗೋದಿಲ್ಲ, ನಾವು ಇದನ್ನು ಕೊಡೋದಿಲ್ಲ, ಇನ್ನೂ ಒಂದಿನ ನೀವು ಪೋಸ್ಟ್ಪೋನ್ ಮಾಡಿಕೊಳ್ಳಿ ಅಂತಂದೇಳಿ ಸ್ಪಷ್ಟವಾಗಿ ಆರ್ ಸಿ ಬಿ ಅವರಿಗೆ ಮತ್ತು ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಕಾಡೆಮಿಯವರಿಗೆ ಪೊಲೀಸ್ ಇಲಾಖೆ ಹೇಳಿದರೂ ಕೂಡ ಮೊಂಡುತನದಲ್ಲಿ ಏಕಾಏಕಿಯಾಗಿ ಆರ್ ಸಿ ಬಿಯ ಅಭಿಮಾನಿಗಳನ್ನು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬೆಳಗ್ಗೆನೇ ಸೇರುವಂಗೆ ಕರೆ ಕೊಟ್ಟು ಸೇರುವಂಗೆ ಮಾಡಿ ಎಲ್ಲ ಜನರನ್ನ ಒಂದೇ ಕಡೆ ಜಮಾಯಿಸಿ ಯಾವುದೇ ಡೋರ್ಗಳನ್ನು ಓಪನ್ ಮಾಡಲಾರ್ದಂಗೆ ಸಡನ್ನಾಗಿ ಒಂದು ಡೋರನ್ನು ಓಪನ್ ಮಾಡಿ, ಎರಡೇ ಡೋರನ್ನು ಓಪನ್ ಮಾಡಿ, ಹತ್ತಾರು ಡೋರ್ಗಳಿದಾವೆ, ಹತ್ತಾರು ಡೋರ್ ಓಪನ್ ಮಾಡಿದರೆ ಆ ಕಾಲು ತುಳಿತನೇ ಆಗ್ತಿರ್ಲಿಲ್ಲ. ಸಡನ್ನಾಗಿ ಒಂದು ಡೋರನ್ನು ಓಪನ್ ಮಾಡಿ, ಎರಡು ಡೋರನ್ನು ಓಪನ್ ಮಾಡಿ ಈ ಕಾಲು ತುಳಿತ ಅಮಾಯಕರ ಹನ್ನೊಂದು ಜನ ಅಮಾಯಕರಿಗೆ ಕಾರಣ ಆದಂಥವ್ರು ಯಾರು? ಆರ್ ಸಿ ಬಿಯ ಮಾಲೀಕರು ಮತ್ತು ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಕಾಡೆಮಿಯವರು. ನಮ್ಮ ಘನ ಸರ್ಕಾರ ಏನು ಮಾಡಿದೆ ಇವತ್ತು? ಯಾರು ನೋಡ್ರಿ ಇದು ತಪ್ಪಾಗ್ತದೆ, ವಿಜಯ ಆದ್ನಪ್ಪ ಅಂತಂದ್ರೆ ರಾತ್ರಿ ಎಲ್ಲ ನಾವು ಭದ್ರತೆ ಕೊಡ್ಲಿಕ್ಕೆ ಸಾಕಾಗ್ತದೆ, ನಾಲ್ಕನೇ ತಾರೀಕು ನೀವು ವಿಜಯೋತ್ಸವ ಇಟ್ಕೋಬೇಡಿ, ಮರುದಿನ ನೆಕ್ಸ್ಟ್ ಇಟ್ಕೋರಿ, ನಾಲ್ಕನೇ ನಂತರ ನಾವು ನಿಮಗೆ ಭದ್ರತೆ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಅವರ ರಿಕ್ವೆಷನ್ ಏನಿತ್ತು, ನಾಲ್ಕಕ್ಕೆ ವಿಜಯೋತ್ಸವಕ್ಕೆ ಪರ್ಮಿಷನ್ ಕೊಡದೇ ಇದ್ದರೂ ಕೂಡ ವಿಜಯೋತ್ಸವನ ಆಯೋಜನೆ ಮಾಡಿ ಜನರೆಲ್ಲ ಕೂಡಿ ಹಾಕಿ ಹನ್ನೊಂದು ಜನನ ಕೊಲೆ ಮಾಡಿದವರು ಯಾರು? ಅವ್ರಿಗೆ ಶಿಕ್ಷೆ ಆಗುತ್ತೆ. ಆದರೆ ಘನ ಸರ್ಕಾರ ಅಷ್ಟೆಲ್ಲ ಅವರು ಯಾವುದೇ ಇವರ ಸಲಹೆಯನ್ನು ಸ್ವೀಕರಿಸದೆ, ಇವರ ಪರ್ಮಿಷನ್ ಕೊಡದೇ ಇದ್ದರೂ ಕೂಡ ಆಯೋಜನೆ ಮಾಡಿ ಅಷ್ಟೆಲ್ಲ ಜನ ಸಮಾಯಿಸಿದ್ರು ಕೂಡ ಬಿ ದಯಾನಂದರವರು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಜಿಟ್ಟಿ ಜಿಟ್ಟಿ ಮಳೆಯಲ್ಲೂ ಕೂಡ ರೋಡಿನಲ್ಲಿ ನಿಂತು ಜನರ ದಟ್ಟಣೆಯನ್ನು ಮತ್ತು ಜನರನ್ನು ಕಾಪಾಡಿದಂಥ ದೃಶ್ಯಾವಳಿಗಳನ್ನು ನಾವು ಇವತ್ತು ಮಾಧ್ಯಮದಲ್ಲೇ ನೋಡಿದ್ವಿ.
ಬಿ ದಯಾನಂದರವರು ತಮ್ಮ ಇಡೀ ಕೆರಿಯರ್ನಲ್ಲಿ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆಯನ್ನ ಇಡಿಸಿಕೊಂಡವರಲ್ಲ, ಅಷ್ಟು ಶುದ್ಧ ಹಸ್ತರು. ಅವರ ಹಿಸ್ಟ್ರಿ ಹೇಳ್ತದೆ, ಒಂದು ದಿನ ಕೂಡ ರಜೆ ತಗೊಂಡಿಲ್ಲ. ಇವನ್ ಅವರ ಮಕ್ಕಳು ಮೊಮ್ಮಕ್ಕಳ ಬರ್ತ್ಡೇ ಇದ್ದರೂ ಕೂಡ, ಪೊಲೀಸ್ ಇಲಾಖೆ ಅಂದರೆ ಗೊತ್ತಿದೆ ನಿಮಗೆ, ಅವರಿಗೆ ಟೈಮಿಂಗ್ ಇರಲ್ಲ, ಅಷ್ಟು ಒತ್ತಡ. ಆದರೂ ಅವರು ನೋಡಿದರೆ ಗೊತ್ತಾಗ್ತದೆ ಅವರು ಎಷ್ಟು ಸೌಮ್ಯವಾದಿಗಳು, ಅವರು ಎಷ್ಟು ಪ್ರಾಮಾಣಿಕರು, ಅವರು ಎಷ್ಟು ದಕ್ಷರು. ಆ ಅಂಥ ಅಧಿಕಾರಿಗಳು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡಿದ್ನಪ್ಪ ಅಂತಂದರೆ ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ಸರ್ಕಾರಕ್ಕೆ ಗೌರವ. ಅಂಥ ಒಬ್ಬ ಮಹಾನ್ ಪ್ರಾಮಾಣಿಕ ವ್ಯಕ್ತಿ, ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡೋದ್ರ ಮೂಲಕ ಏನು ಮೆಸೇಜನ್ನು ಕೊಡ್ತಾ ಇದೆ ಸರ್ಕಾರ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿ ಟೈಮ್ ಇನ್ನೂ ಇದೆ, ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಜೊತೆಗೆ ಒತ್ತಾಯ ಮಾಡ್ತಾ ಇದ್ದೇವೆ. ಬಿ ದಯಾನಂದ್ ಸರ್ ಅಷ್ಟೇ ಅಲ್ಲ, ಅವ್ರ ಜೊತೆಗೆ ಇನ್ನೂ ಅನೇಕ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನು ನೀವು ಹೊಣೆಗಾರರನ್ನಾಗಿ ಮಾಡಿ ಅಮಾನತು ಮಾಡಿದ್ದೀರಿ. ಆ ಅಮಾನತುಗಳನ್ನೆಲ್ಲ ರದ್ದುಗೊಳಿಸ್ಬೇಕು. ಅವರಿಗೆ ಗೌರವಪೂರ್ವಕವಾಗಿ ಅವರಿಗೆ ಮತ್ತೆ ಪೋಸ್ಟಿಂಗನ್ನು ಕೊಡಬೇಕು, ಅವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡಬೇಕು. ಆ ರೀತಿ ಮಾಡೋದ್ರ ಮೂಲಕ ಸರ್ಕಾರ ಸರ್ಕಾರ ತನ್ನ ಗೌರವವನ್ನು ಹೆಚ್ಚಿಸಿಕೊಳ್ಳಬೇಕು ಅಂತಂದೇಳಿ ನಮ್ಮ ಕಾರಟಗಿ ತಾಲೂಕಾ ವಾಲ್ಮೀಕಿ ನಾಯಕ ಮಹಾಸಭಾ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತದೆ.
ಹಿಂಪಡೆದಿದ್ದರೆ ಏನು ಮಾಡ್ತಾರೆ ಸರ್? ಒಂದು ವೇಳೆ ಹಿಂಪಡೆಯದಿದ್ದರೆ ಏನು ಮಾಡ್ತಾರೆ?
ಒಂದು ವೇಳೆ ಘನ ಸರ್ಕಾರವು ನಮ್ಮ ಮನವಿಯನ್ನ ಪುರಸ್ಕರಿಸಿ ಪ್ರಾಮಾಣಿಕ ಅಧಿಕಾರಿಗಳ ಏನು ಅಗೌರವಪೂರ್ವಕವಾಗಿ ಇವತ್ತೇನು ಅಮಾನತ್ತಿನಲ್ಲಿ ಇಟ್ಟಿದ್ದೀರಿ, ಅವರ ಅಮಾನತನ್ನು ಹಿಂಪಡೆದು ಅವರಿಗೆ ಗೌರವಪೂರ್ವಕವಾಗಿ ಪೋಸ್ಟಿಂಗ್ ಕೊಡದೇ ಇದ್ದರೆ ನಮ್ಮ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾವು ಉಗ್ರವಾಗಿ ಹೋರಾಟವನ್ನು ಮಾಡ್ತದೆ. ಇದಕ್ಕೆ ಘನ ಸರ್ಕಾರವೇ ಕಾರಣ ಅನ್ನೋದ್ರ ಮೂಲಕ ನಾನು ಈ ಮೂಲಕ ಎಚ್ಚರಗೊಳಿಸ್ತೇನೆ.
ಓಕೆ, ಹೇಳಿ.
ತಮ್ಮ ಮನವಿಯನ್ನು ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಗುತ್ತೆ ಸರ್.
ರಿಸೀಟ್ ತೊಗೊಳ್ರಿ. ಅಲ್ಲಿ ಹೋಗಿ.